ಸರ್ಕಾರದ ಎಲ್ಲ ಶಾಸಕರು ಅವರು ಇವರು ಅಂತಲ್ಲ, ಯಾವ ಶಾಸಕನೂ ಒಬ್ಬ ನಮ್ಮ ಪ್ರಧಾನಮಂತ್ರಿ ಫೋಟೋ ಹಾಕೋದಿಲ್ಲ, ಯಾವ ಶಾಸಕರು ಒಬ್ಬ ನನ್ನ ಫೋಟೋನು ಹಾಕೋದಿಲ್ಲ. ಅದು ರೊಕ್ಕ ನಮ್ಮದು, ನಮ್ಮದೊಂದು ಫೋಟೋನೂ ಇಲ್ಲ. ಅಲ್ಲಿ ಹೋಗಿ ಭಾಷಣ ಮಾಡ್ತಾರೆ, ಇದೆಲ್ಲ ನಾವೇ ಮಾಡಿದೇವ್ರಿ ಅಂತ ಹೊಟ್ಟಿನ ಗಬ್ರುಗಳ ಭಾಷಣ. ಅದು ತಪ್ಪ ಒಂದಿಟ್ಟು ನಮ್ಮದು ಅದ. ಎಲ್ಲ ಕಡೆ ಕರೀತಾರೆ, ನಾನಂತೂ ಒಂದು ಕಡೆ ಹೋಗೋದಿಲ್ಲ. ನನಗೇನು ನನ್ನ ಜನರಿಗೆ ಬೇಕಾದದ್ದು ನಾ ಮಾಡೀನಪ್ಪ, ನಾನು ಪೂಜೆ ನಾನು ಮಾಡ್ಲಕ್ಕೆ ಹೋಗೋದಿಲ್ಲ ಅಂತಕ್ಕಂಥ ನಂದೇನೋ ಒಂದು ನಂದೊಂದು ಚಟ. ಹಿಂಗಾಗಿ ಅವರು ದೊಡ್ಡ ದೊಡ್ಡ ಭಾಷಣ ಮಾಡಿ ಬರ್ತಾರೆ ನೋಡ್ರಿ. ಅಲ್ಲಿ ತಿಕೋಟನಾಗ, ತಿಕೋಟ ಟು ಅಲ್ಲಿ ಬಾಂಡ್ರಿಗೆ 200 ಕೋಟಿ ರೂಪಾಯಿ ಕೆಲಸ ಮಾಡಿ ಒಂದಿನ ನಾನು ಬರ್ರಿ ಅಂತ ಕರೀಲಿಲ್ಲ, ಒಂದಿನ ಪೂಜೆ ಮಾಡ್ರಿ ಅಂತ ಕರೀಲಿಲ್ಲ. ಒಬ್ರುಗಳ ಹೊಡಿರಿ, ಒಟ್ಟರು ಹೆಂಗೆ ಒಟ್ಟರು ಹೊಡಿತಿರು ಹೊಡ್ರಿ ಅಂತೇಳಿ ಅದನ್ನು ಬಿಟ್ಟ. ನಾ ಮಾಡ್ಲಕ್ಕೆ ಹೋಗಲಿಲ್ಲ. ಆದ್ರೆ ಅವ್ರು ನಮ್ಮ ಮಂದಿ ಅದು ಅಲ್ರಿ, ಕೇಂದ್ರ ಸರ್ಕಾರ ಮಾಡ್ರೆ ಒಂದಿನ ಬಂದು ಹೇಳ್ರಿ ಅಂತ ಬಿಡ್ರೋ ಮಾರ್ರೆ, ರೋಡ್ ಬೇಕಾಗಿತ್ತು ನಿಮಗೆ ಮಾಡಿಸ್ಕೊಟ್ಟಿನಿ, ಯಾವ್ಯಾರ ಪೂಜೆ ಮಾಡ್ಕೊಂಡು ಹೋಗ್ರಿ ಅಂತ ನಾ ಹೇಳ. ಅಂದ್ರೆ ನಂದೊಂದು ಚಟ ಹಿಂಗೆ. ಹಿಂಗಾಗಿ ಏನಾಗ್ಯದ ಅಂದ್ರೆ ನಮ್ಮ ಪರಿಸ್ಥಿತಿ ಇಡೀ ಜಿಲ್ಲಾನೊಳಗೆ ಕೇಂದ್ರ ಸರ್ಕಾರದ ರೊಕ್ಕ ರೋಡಿಗೆ ಬಂದಿರ್ತದೆ, ಅದ್ರದ್ದು ಒಂದು ಹೆಸರು ಹೇಳಂಗಿಲ್ಲ. ಯಾಕಂದ್ರೆ ರೋಡ್ ಪೂಜಾಕ್ಕೆ ಹೋದ್ರೆ ನನ್ಗೆತ್ತೆ ಹದಗೆಡ್ತದ ಅನ್ನೋ ಕಾರಣಕ್ಕೆ ನಾ ಹೋಗೋದಿಲ್ಲ, ನೀವೇನಾರ ಮಾಡ್ಕೊರಪ್ಪ ಅಂತ ಬಿಟ್ಟು ಬಿಡ್ತೇನೆ. ಕೇಂದ್ರ ಸರ್ಕಾರದ ಕುಡಿ ನೀರಿನ ಯೋಜನೆ ಇಡೀ ದೇಶಕ್ಕೆ ತುಂಬ ಮಾಡ್ಲಕ್ಕೆ ಬಂದದ. ಕರ್ನಾಟಕದಾಗ 2000 ಕೋಟಿ ರೂಪಾಯಿ ಕೊಟ್ಟಾರ ಈ ವರ್ಷಕ್ಕೆ. ಅದನ್ನು ಒಂದಿನ ಹೆಸರು ತೊಗೊಳಂಗಿಲ್ಲ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ, ಜನರಿಗೆ ಕೆಲಸ ಮಾಡಿದೆವು ಅಂತೇಳಿ ನಾವು ಸುಮ್ಮನೆ ಇರ್ತೇವೆ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ. ಬಿಜಾಪುರದಲ್ಲಿ ಕೇಂದ್ರ ಸರ್ಕಾರದ ಹಣ 1000 ಕಿಲೋಮೀಟರ್ಗೆ ಒಂದು ಹಣವನ್ನು ಕೊಡಿಸ್ತಕ್ಕಂಥ ಪ್ರಯಾಸ ಆಗ್ಯದ. ಎಷ್ಟು? 1000 ಕಿಲೋಮೀಟ್ರ್. ಅದಕ್ಕೆ ರೊಕ್ಕ ಎಷ್ಟಪ್ಪ ಅಂದ್ರೆ 3563 ಕೋಟಿ ರೂಪಾಯಿ. ಅದಕ್ಕೆ ಆ ಒಂದು ಇಡೀ ರೋಡಿಗೆ ಏನು 1000 ಕಿಲೋಮೀಟರ್ ರೋಡ್ ಅಂತ ಏನು ಹೇಳ್ದಲ್ಲ, ಈ 1000 ಕಿಲೋಮೀಟರ್ ರೋಡಿಗೆ ಒಂದು ಸುಮಾರು 3516 ಕೋಟಿ ರೂಪಾಯಿ ಕೇಂದ್ರ ಸರ್ಕಾರದ ಹಣ ಖರ್ಚಾಗದ. ಬಟ್ ಅವರೆಲ್ಲ ಹೇಳಿದ್ರು ಅದು ಆತಿದ್ದು ಒಂದೇ ಒಂದು ಸೊಲಾಪುರಕ್ಕೆ, ಸೊಲಾಪುರ ಬಿಜಾಪುರ ಅರ್ಧಂಬರ್ಧ ಅದು ಇತ್ತು, ಅದು ನ್ಯಾಷನಲ್ ಹೈವೇ. ಈಗ ಎಷ್ಟಾಗ್ಯಾವಪ್ಪ ಅಂತಂದ್ರೆ ಬಿಜಾಪುರ ಜಿಲ್ಲೆಗೆ ಒಟ್ಟು ಕೇಂದ್ರ ಸರ್ಕಾರದ ಆರು ನ್ಯಾಷನಲ್ ಹೈವೇಗಳಾಗ್ಯಾವ. 6 ಇದು ಹಿಡ್ಕೊಂಡು, ಇದು ಅಂದ್ರೆ ಅದು ಒಂದು ಇದೇನಂತಾರೆ ಸಂಕೇಶ್ವರ ಮುರುಮ್ ರೋಡ್ ಅಂತಾರೆ, ಅದಕ್ಕೆ A and B ಅಂತಾರೆ. ಇದನ್ನೂ ಒಂದು ಒಟ್ಟು. ಆಮೇಲೆ ನನ್ನ ಊರಿಗೆ ಒಂದು ರೋಡ್ ಆಯ್ತು ನ್ಯಾಷನಲ್ ಹೈವೇ, ಆಮೇಲೆ ನನ್ನ ಮನೆ ಮುಂದೆ ಒಂದು ನ್ಯಾಷನಲ್ ಹೈವೇ ಆಗ್ಬಿಟ್ಟ. ಅದು ಯಾವುದು ಅಂದ್ರೆ ತೆಗಿಬೇಡ್ರಿ, ನಮ್ಮ ಮನೆ ಮುಂದೆ ಅಲ್ಲಿ ಜನರ ಸಲಹೆ ಮಾಡಿ ನನ್ನ ಸಲಹೆ ಅಲ್ಲ, ಅದು ಪಂಢರಪುರ ರೋಡ, ಅದು 18 ಕಿಲೋಮೀಟರ್ ರೋಡ್, ಅದನ್ನು ಕೂಡ ಅದು ನ್ಯಾಷನಲ್ ಹೈವೇ ಆಗ್ಯದ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಒಟ್ಟು ಬಿಜಾಪುರ ಜಿಲ್ಲೆಗೆ 6 ನ್ಯಾಷನಲ್ ಹೈವೇಗಳು, 4 ರಾಷ್ಟ್ರೀಯ ಹೆದ್ದಾರಿಗಳು, 2 ಏನಪ್ಪ ಅಂತಂದ್ರೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಅಂತಕ್ಕಂಥ ಅಂದ್ರೆ ಒಟ್ಟು ಕೇಂದ್ರ ಸರ್ಕಾರದ ಆದ 6 ನ್ಯಾಷನಲ್ ಹೈವೇಗಳಾಗ್ಯಾವ ಸುಮಾರು ಒಂದು. ಆಮೇಲೆ ಈ ಪ್ರಧಾನಮಂತ್ರಿ ಸಡಕ ಯೋಜನಾ ಯಾರು ಅವರು ನಮ್ಮ ಹಿಂದೆ ಅಜ್ಜ ಇದ್ದಲ್ಲ ಪ್ರಧಾನಮಂತ್ರಿ ಯಾರಿದ್ದರೆ ಅಟಲ್ ಅಜ್ಜ, ಅಟಲ್ ಬಿಹಾರಿ ಅಜ್ಜನವರು ಪ್ರಾರಂಭ ಮಾಡೋದು. ಹಳ್ಳಿ ಹಳ್ಳಿಗಳು ಜೋಡಣೆ ಆಗಬೇಕು, ಹಳ್ಳಿ ಜನರು ಆ ರೋಡ್ ಮೇಲೆ ಅಡ್ಡಾಡಬೇಕು ಅನ್ನೋದು ಒಂದು ಕಲ್ಪನೆ ಇಟ್ಟುಕೊಂಡು ಪ್ರಧಾನಮಂತ್ರಿ ಸಡಕ ಯೋಜನೆ ಅಂತಕ್ಕಂಥ ತಂದರು. ಅದನ್ನೂ ಕೂಡ ಇದರಲ್ಲಿ ಸೇರ್ಯದ. ಅದು ಅಲ್ಲದೆ ಹಳ್ಳಿಗಳಿಗೆ ಏನು ನಮ್ಮ ರಸ್ತಾದ ಒಳಗಿನ ಈಗ ನೋಡ್ರಿ, ಚಲೋ ಚಲೋ ಎಲ್ಲೆಲ್ಲಿ ರೋಡ್ ಅವ ಅವು ಕೇಂದ್ರ ಸರ್ಕಾರ ಹಣ ಇದ್ದದ್ದು ರೋಡ, ರಾಜ್ಯ ಸರ್ಕಾರದ ಯಾವತ್ತೂ ಕೂಡ 1 ರೂಪಾಯಿ ಇನ್ನತನ ಬಂದಿಲ್ಲ. ಅವೆಲ್ಲವನ್ನೂ ಕೂಡ ಅವು ಸಹಿತ ಇದರಲ್ಲೆಲ್ಲ ಕೂಡಿ ಒಟ್ಟು 3,516 ಕೋಟಿ ರೂಪಾಯಿ 10 ವರ್ಷಗಳಲ್ಲಿ ಈ ಬಿಜಾಪುರ ಜಿಲ್ಲೆಯ ಅಭಿವೃದ್ಧಿಯ ಸಲುವಾಗಿ ತರುವುದಷ್ಟೇ ಅಲ್ಲದೆ ಇವತ್ತು ರೈಲ್ವೆ ಹಳಿ ನೀವು ನೋಡಿದ್ರಿ, ಡಬಲ್ ರೈಲ್ವೆ ಹಳಿ ಆಯಿತು. ಇಲೆಕ್ಟ್ರಿಸಿಟಿ ಮೊದಲೆಲ್ಲರೂ ನಾವು ಪುಣಾದಿಂದ ಹೋಗಿ ಬಾಂಬೆ ತನಕ ಕೂತು ಅಡ್ಡಾಡಿ ನೋಡಿ ಬರ್ತಿದ್ದೇವೆ, ಟ್ರೈನ್ ಹೆಂಗಿರ್ತದೆ ರೈಲ್ ಟ್ರೈನ್ ಅಂತ. ನಾವು ಇಲ್ಲೇ ಈಗ ಬಿಜಾಪುರ ಇಂಡಿಯಾಗೆ ನೋಡ್ಲಿಕ್ಕೆ ಶುರು ಆಗ್ಯದೆ ಟ್ರೈನ್. ಅದು ಟ್ರೈನ್ ನೋಡ್ರಿ, ಬಿಜಾಪುರ ಊರಾಗ 4 ಓವರ್ ಬ್ರಿಡ್ಜ್ ಬರ್ತಾವ. ಇವ್ರು ಅವರು ಇವತ್ತು ಎಷ್ಟು 70 ವರ್ಷ ಸ್ವಾತಂತ್ರ್ಯ ಸಿಕ್ಕರು ಕೂಡ ಒಂದು ಕೂಡ ಓವರ್ ಬ್ರಿಡ್ಜ್ ಮಾಡ್ಲಿಕ್ಕಾಗಿಲ್ಲ. ನಮ್ಮ ಸರ್ಕಾರ ಬಂದ ಮೇಲೆ ಮೋದಿಯವರು ಒಂದೇ ಸಲ ಪತ್ರ, ಒಂದೇ ಲೆಟ್ರ್ ಕೊಟ್ಟಿದ್ದೀನಿ, 4 ಬ್ರಿಡ್ಜ್ಗಳನ್ನು ಮಂಜೂರಾತಿ ಮಾಡಿಕೊಡ್ತಕ್ಕಂಥ ಪ್ರಯಾಸ ಮಾಡೋದು. ಅದು ನೋಡ್ರಿ, ಹೊನಗನಹಳ್ಳಿ ಬ್ರಿಡ್ಜ ಅದು ಒಂದೇ 67 ಕೋಟಿ ರೂಪಾಯಿದು ಬ್ರಿಡ್ಜ್ ಅದ. ಆಮೇಲೆ ನಮ್ಮ ಅಲಿಯಾಬಾದ್ ಬ್ರಿಡ್ಜ್ನು ಕೂಡ 27 ಏನೋ 30 ಕೋಟಿ ರೂಪಾಯಿದು ಅದು ಕೂಡ ಮಂಜೂರಾಗ್ಯದ. ಅದು 4 ಲೇನ ಮಾಡಬೇಕು, 2 ಲೇನ ಮಾಡಬೇಕು ಅನ್ನೋ ಕಾರಣಕ್ಕೆ ಅದು ಉಳಿದಿತ್ತು. ಈಗ ಅದನ್ನು ಕೂಡ ಟೆಂಡರ್ ಆಗ್ಯದ. ಇವತ್ತು ನಾಳೆ ಈ ರೋಡಿನ ಜೊತೆ ಅದನ್ನು ಕೂಡ ಪ್ರಾರಂಭ ಆಗ್ತದ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ, ಇದರಲ್ಲಿ ಯಾವುದು ಕೂಡ ಭಾಳ ಜನ ಹೇಳ್ತಾರೆ, ನಾನು ಅದು ಮಾಡ್ತೀನಿ ಅಂತ ಹೇಳ್ತಾರೆ, ಇದು ನಾನು ಜೀವನ ಎಂದೂ ಹೇಳಿಲ್ಲ. ಏನ್ರಿ ಹೇಳಿ ನಾನು ನಿಮ್ಮ ಮುಂದೆ ಏನ್ರಿ ನೋಡಪ್ಪ, ನಿಮ್ಮ ಊರು ರೋಡ್ ಮಾಡ್ತೀನಿ, ಮಣೂರ್ಗೆ ರೋಡ್ ಮಾಡ್ತೀನಿ, ಇಂಡಿ ಬೈಪಾಸ್ ಮಾಡ್ತೀನಿ ಅಂತ ಎಂದು ಹೇಳ್ದ, ಎಂದೂ ಹೇಳಿಲ್ಲ. ಆದರೂ ಕೂಡ ನಾ ಮಾಡೋದಂತೂ ಬಿಡುವುದಿಲ್ಲ. ಅದಕ್ಕೆ ಯಾಕಪ್ಪ ಅಂತಂದ್ರೆ ನಿಮ್ಮ ಉಪಕಾರ ಭಾಳ ಆಗ್ಯದ. ಇಂಡಿ ತಾಲೂಕಿನ ಜನರ ಉಪಕಾರ ನನ್ನ ಹಣೆ ಮೇಲೆ. ನೋಡ್ರಿ ಮಗ, ನಾ 4 ಇಲೆಕ್ಷನ್ ಇಲ್ಲಿ ಮಾಡಿದ್ರೆ ಒಂದು ಇಲೆಕ್ಷನ್ನಾಗೂ ಮೈನಸ್ ಆಗಲಿಲ್ಲಪ್ಪ. ನಾ ಎಲ್ಲರಿಗೂ ಹೇಳಿದೆ ಬಿಜಾಪುರದಾಗ, ನಂದು ಮುಂದೆ ನಿಂದ ಮುಂದೆ ಅಂದ್ರೆ ಯಾರ್ದು ಮುಂದಿಲ್ಲ, ಮೊದಲು ನಂದದ ಅಂತ ಹೇಳ್ತಿದ್ದ. ಕಡೆ 4 ಇಲೆಕ್ಷನ್ ಮೊದಲನೇ ನಂಬರ್ ಯಾರಪ್ಪ ಅಂತಂದ್ರೆ ಇಂಡಿ, ಎರಡನೇದು ಯಾರ್ದು ಆತಿತ್ತು ಅಂದ್ರೆ ನಮ್ಮ ರಮೇಶ್ ಅಣ್ಣಂದು ಆತಿತ್ತು. ಈ ಸರಿ ಸ್ವಲ್ಪ ಎಲ್ಲೋ ತಪ್ಪಿ ಅದು ಬಾಗೇವಾಡಿಗೆ ಹೋಗ್ಬಿಟ್ಟದು ಎರಡನೇ ಸ್ಥಾನ.
ನೋಡ್ರಿ, ಇಷ್ಟು ಉಪಕಾರ, ಇಷ್ಟು ಜನ ಒಬ್ಬ ದಲಿತ ಮನುಷ್ಯನಿಗೆ ಯಾರಾದರೂ ಸಹಾಯ ಮಾಡ್ತಾರೇನ್ರಿ ಇಷ್ಟೊಂದು? ನಾನು ಅಷ್ಟೇ ನಿಯತ್ತಿಂದ ನಾನು ಜನರ ಜೋಡಿ ಅದೀನಿ. ನಾನು ಯಾರು ಸಾವ್ಕಾರ ಜೋಡಿ, ಅವ್ರ ಜೋಡಿ, ಇವ್ರ ಜೋಡಿ ಅಂತೆಲ್ಲ ಬಡವ್ರ ಜೋಡಿ ಅದು. ನನ್ನ ಮನಸ್ಸ ಯಾವತ್ತಾದರೂ 100ಕ್ಕೆ 100 ಬಡವ್ರ ಜೋಡಿ ಇರ್ತದೆ. ಶ್ರೀಮಂತರ ಜೋಡಿ ಸಾವ್ಕಾರ ಆದ್ರಪ್ಪ ಎಲ್ಲಿ ಅಂತ ನಮ್ಮ ಗೌಡ್ರು ಅಂತವ್ರು ಸುಮ್ಮನೆ ಆದ್ರೆ ಆಯ್ತು ಗೌಡ್ರ ನಮಸ್ಕಾರ, ನಿಮ್ದೇನು ಕೆಲಸ ಇತ್ತೇನ್ರಿ ಅಂತ ಕೇಳ್ತೀನಿ. ಆದ್ರೆ ಮನಸ್ಸಿರೋದು ಮಾತ್ರ ಬಡವ್ರ ಕಡೆ. ಬಡವರಾಗ ಎಲ್ಲ ಜಾತಿಯವ್ರು ಇರ್ತಾರೆ, ಬರೀ ನನ್ನ ಜಾತಿಯವ್ರು ಇರೋದಿಲ್ಲ, ಎಲ್ಲ ಸಮಾಜದ ಜನ ಇರ್ತಾರೆ. ಎಲ್ಲ ಸಮಾಜದ ಜನರು ನನ್ನ ಶಕ್ತಿ ಎಲ್ಲದಪ್ಪ ಅಂದ್ರೆ ಭಾಳ ಜನರಿಗೆ ಗೊತ್ತಿಲ್ಲ. ಏನ್ರಿ ಮಂತ್ರ ಮಾಡೀರಿ ನೀವು ಅಂತಾರೆ. ಅದು ಹೆಗಡೆ ಪಟೇಲ್ರಿ ನಿಂಬಿಕಾಯಿ ಕೊಟ್ಟಾರಪ್ಪ, ಇಟ್ಟು ಹರ್ಕೊಂಡು ಅಡ್ಡಾಡ್ತೀರಿ ಅಂತೇಳಿ. ಆದ್ರೆ ನಾನು ರಾಜಕಾರಣ ಹುಟ್ಟಿ ಎಲ್ಲಪ್ಪ ಅಂದ್ರೆ ಬಡವ್ರ ಹತ್ರ, ಬಡವ್ರ ಮನುಷ್ಯನಲ್ಲಿ. ನೀವು ಊರಾಗ ಎಲ್ಲರೂ ಹೇಳ್ರಿ, ಯಾವಂದೇ ನೋಡ್ರಿ, ಅವ್ನು ಬಡವ ಮನುಷ್ಯಂದು ಒಂದೇ ಕೆಲಸ ಮಾಡ್ರಿ. ತಾವು ಸಾಯಿ ಒಂದು ಮಕ್ಳಿಗೆ ಹೇಳಿರ್ತ ರಮೇಶ್ ಜಿಗಜಿಣಗಿ ಭಾಳ ಚಲೋ ಅಂತ ಹೇಳಿ ಸಾಯ್ತಾನೆ. ಆದ್ರೆ ಸಾವ್ಕಾರರು ಬಿಲ್ ತೊಗೊಳಕ್ಕೆ ಬಂದಿರ್ತಾರೆ, ಕೋಟಿಗಟ್ಟಲೆ ತೊಗೊಂಡು ಹೋಗ್ಬಿಡ್ತಾರೆ. ಮುಂದವರು ಒಂದು ತಗೊಂತ ಹೋಗ್ತಾರೆ, ಮತ್ತೊಮ್ಮೆ ಹೋಗೋಣ ಕುಡಿಸ್ತಾನೆ ಅಂತ ಹೇಳಿ ಬರ್ತಾರೆ. ನಾ ಫೋನ್ ಮಾಡಿ ಹೇಳ್ತೇನೆ, ಆಗೋದಿಲ್ಲ. ಮಗ ನೋಡ್ರಿ ಸರಿಯಾಗಿ ಹೇಳಿದ್ರೆ ಆತಿತ್ತು, ಅವನಿಗೇನು ಮೊದಲು ಒಂದು ಕೋಟಿ ಕೊಡಿಸೀನಿ, ಎರಡನೇ ಸಾರಿ ಕೊಡಿಸಿಲ್ಲ ಅಂದ್ರೆ ಮಗನ ನೋಡ್ರಿ ಸರಿಯಾಗಿ ಹೇಳಿಲ್ಲ, ನಾನು ರೊಕ್ಕ ಬರಲಿಲ್ಲ ಅಂತ ಹೇಳ್ತಾ. ಆದ್ರೆ ಬಡವ ಹಂಗಲ್ಲ. ಅವನು ಮುಂದೆ ನಿಂದಿರಿಸಿ DC ಒಂದು ಫೋನ್ ಮಾಡ್ತೇವೆ ನಾವು. DC ಅವ್ರು ನೋಡ್ರಿ ನಮ್ಮ ಬಡ ಮನುಷ್ಯ ಬಂದ ಕೆಲಸ ಮಾಡ್ರಿ ಅಂತ ಅವ್ನು ಮಾಡ್ತಾನೆ. ಮಾಡ್ದಂದ್ರೆ ಏನದ, ಸಾಹೇಬ್ರು ನೋಡ್ರಿ ಜಿಗಜಿಣಗಿ ಸಾಹೇಬ್ರ ಹತ್ರ ಹೋಗಿದ್ದ, ನಾ ಏನೂ ಹೇಳಿಲ್ಲ, ಬರೀ ಹಿಂಗೆ ಹೇಳ್ದ, DC phone ಮಾಡಿ ಕೆಲಸ ಮಾಡಿಸ್ಕೊಟ್ರು. ಒಂದು ವೇಳೆ ಅದು ಏನಾರ ಆಗಲಿಲ್ಲ ಕೆಲಸ, ಟೆಕ್ನಿಕಲ್ ಪ್ರಾಬ್ಲಮ್ಲೆ ಅಂದ್ರೆ ಇವು ಸಾವ್ಕಾರ ಹೆಂಗೆ ನನಗೆ ಬೈದು ಹೋಗ್ತಾನಲ್ಲ ಹಂಗೆ ಆ ಬಡವ ಬೈಯಂಗಿಲ್ಲ. ನನ್ನ ಹೊಣೆ ಬರೋರಿ ಅದು ತನ್ನ ಮೈ ಮೇಲೆ ಹಾಕೋತ ನಾವು ಬಡವ. ರಮೇಶ್ ಜಿಗಜಿಣಗಿ ಫೋನ್ ಮಾಡಿ ಮಾಡಲಿಲ್ಲ ನನ್ನ ಕೆಲಸ ಅನ್ನಂಗಿಲ್ಲ ರೀ, ನನ್ನ ಹಣೆ ಬರೋ ಸುಮಾರು ಇತ್ತು ರೀ, ನನಗೆ ಕೆಲಸ ಆಗಿಲ್ಲ ಅಂತ ಬಡವ ಹೇಳ್ತಾರೆ. ಇದೇ ವ್ಯತ್ಯಾಸ ಇರೋದು ಶ್ರೀಮಂತರಿಗೆ ಮತ್ತು ಬಡವರಿಗೆ ಅಂತಕ್ಕಂಥ ಮಾತವನ್ನು ಬಹಳ ಚೆನ್ನಾಗಿ 40 ವರ್ಷಗಳ ಕಾಲ, ಇದು ಯಾರಿಗ್ಯಾರು ಗೊತ್ತದ ಇದು ಹೇಳಿ ನೋಡ, 40 ವರ್ಷಗಳ ಕಾಲ ಅದನ್ನು ಸಮಾಧಾನದಿಂದ ನೋಡ್ಕೊಂಡು ನೋಡ್ಕೊಂಡು ಬಂದು ಕಡೆ ಒಂದು ನಿರ್ಣಯಕ್ಕೆ ಬಂದದ್ದು ಏನಾತ ಅಂದ್ರೆ, ನೀವು ಯಾರೇ ನಾ ಸಹಾಯ ಮಾಡಿದ ಹಳ್ಳಿಯ ಅವ್ನಿಗೆ ಹೋಗಿ ಹೇಳಿ, ನೀವು ಹೇಳಿ ಕಾಂಗ್ರೆಸ್ ಕೋಟಾಗ ಹ್ಞೂ ರೀ ಗೌಡ್ರು ನಿಮಗೆ ಹಾಕ್ತೀನಿ ಅಂತ ಅಂದ್ರೆ ಅವ್ನು ಹೋಗೋದಿಲ್ಲ. ನನ್ನ ಕೈಯಲ್ಲಿ ನಾ ಎಲ್ಲರೂ ನಿಂತಿದ್ರೆ ಅದಕ್ಕೆ ಹೋಗ್ತದ ಕೈಯ. ಅದಕ್ಕಾಗಿ ಜಿಲ್ಲೆನಲ್ಲಿ ನೋಡ್ರಿ 4 ಚುನಾವಣೆಗಳು, 7 ಇಂದ ಯಾವ ಗಂಡು ಮಗನೂ ಕೂಡ ಲೋಕಸಭಾ ಸದಸ್ಯನಾದ 10 ರೂಪಾಯಿ ಯೋಜನೆಗಳನ್ನು ಬಿಟ್ಟು ಹೊರತುಪಡಿಸಿ 10 ರೂಪಾಯಿ ಕೂಡ ಯಾವ ಪ್ರಧಾನಮಂತ್ರಿಗಳ ಕಡೆ ಕೂಡ ರೊಕ್ಕ ಈ ಜಿಲ್ಲೆಗೆ ತರಲಿಲ್ಲ. ಆದರೂ ಕೂಡ ನಾನು ಬಹಳ ಯಪ್ಪ ಎಣ್ಣ ಅಂದು ಕೈ ಮುಗಿದು ಎಣ್ಣ ಅಂದು ಕಾಕ ಅಂದು ಸುಮಾರು 1,10,000 ಕೋಟಿ ರೂಪಾಯಿ ಬಿಜಾಪುರ ಅಭಿವೃದ್ಧಿಯ ಸಲುವಾಗಿ ತಂದು ಇವತ್ತು ರೋಡು, ರೈಲ್ವೆ, ನೀವು ನೋಡಿರಲಿಲ್ಲ ರೈಲ್ವೆ ಸ್ಟೇಷನ್ ಹೆಂಗೆ ಬ್ರಿಟಿಷರ ಕಾಲಕ್ಕೆ ಕಟ್ಟಿದ ರೈಲ್ವೆ ಸ್ಟೇಷನ್ ಇವತ್ತು ಹೋಗಿ ನೋಡಿ ಎಷ್ಟು ಚಂದ ಆಗ್ಯದ, ಭಯಂಕರ ಚಂದ ಆಗ್ಯದ. ಅದು ಅಲ್ಲದೆ ಆ ಗೂಡ್ ಶೆಡ್, ಇದು ಗೂಡ್ ಶೆಡ್ ಬೇಕಾಗಿತ್ತು. ಅದು ಭಯಂಕರ ಬಿಜಾಪುರದ ಕಂಜೆಸ್ಟ್ ಇತ್ತು, ಅಲ್ಲೆಲ್ಲಿ ಜಾಗ ಇದ್ದಿದ್ದಿಲ್ಲ. ಇದು ಎಲ್ಲರೂ ಶಿಫ್ಟ್ ಮಾಡಬೇಕು ಅಂದರು. ಅಲಿಯಾಬಾದಕ್ಕೆ ಶಿಫ್ಟ್ ಮಾಡಿಸ, ಅದಕ್ಕೆ 30 ಕೋಟಿ ರೂಪಾಯಿ ಕೊಟ್ಟರು. ಆಮೇಲೆ ಇದು ಶಿಫ್ಟ್ ಮಾಡಿದ ಖಾಲಿ ಜಾಗ ಉಳಿದಿತ್ತು. ಇದಕ್ಕೆ ಏನ್ರಿ ಮಾಡೋಣ ಅಂದ್ರೆ ನಮ್ಮ ಸ್ಟೇಷನ್ ಮಾಸ್ತರ್ ವಾಷಿಂಗ್ ಮಷಿನ್ ಇದು ಪಿಟ್ ಮಾಡೋಣ ಅಂದರು. ರೈಲ್ವೆ ಪಿಟ್ಸ್ ಮಾಡಿಸೋದು, ಅದಕ್ಕೆ 50 ಕೋಟಿ ಕೊಟ್ಟರು. ನೋಡ್ರಿ, ಎಷ್ಟು ತರಬೇಕ್ರಿ ಹಣ? ಸುಮಾರು 1,10,000 ಕೋಟಿ ರೂಪಾಯಿಯನ್ನು ಬಿಜಾಪುರ ಅಭಿವೃದ್ಧಿಗೆ ನಾನು ತಗೊಂಡು ಬಂದಿದ್ದೀನಿ ಅಂತಕ್ಕಂಥ ಮಾತನ್ನು ಅತ್ಯಂತ ಧೈರ್ಯದಿಂದ ಈ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಎಲ್ಲವೂ ಕೂಡ ಕೇಂದ್ರ ಸರ್ಕಾರ ರೋಡು ಅವರೇ ಮಾಡ್ತಾರೆ, ರಾಜ್ಯ ಸರ್ಕಾರದ ಅವರೇ ಮಾಡ್ತಾರೆ. ಅದು ಹಣ ಇರ್ತಕ್ಕಂಥ ಪ್ರತಿಯೊಂದು ಕುಡಿಯುವ ನೀರಿನಲ್ಲಿ, ಆಮೇಲೆ ರೋಡ್ಗಳಲ್ಲಿ ಕೇಂದ್ರ ಸರ್ಕಾರದ 50% ಹಣ ಪ್ರತಿಯೊಂದು ರೋಡ್ಗಳಲ್ಲಿ ಐತಿ, ಕುಡಿಯುವ ನೀರಿನಲ್ಲಿ ಐತಿ ಅಂತಕ್ಕಂಥ ಮಾತನ್ನು ಭಾಳ ಸ್ಪಷ್ಟವಾಗಿ ಹೇಳಿ, ಜಿಲ್ಲಾದ ಭಾಳ ಜಗಳನೂ ಕೂಡ ಮಾಡೀನಿ ಕೆಲವೊಬ್ಬರ ಜೋಡಿ, ಹೆಸರು ಹೇಳೋದು ಬೇಡ. ಅಲ್ಲ, ನೀವು ಅಲ್ಲ ಏನ್ರಿ ಪ್ರೋಟೋಕಾಲ ಯಾವುದೋ ಒಂದು ನಂದು ಇಲ್ಲೊಂದು ಚಡ್ಚಣದಾಗ ಒಂದು 30 ಕೋಟಿ ರೂಪಾಯಿದೊಂದು ಕೆಲಸ ಅದ. ಅದು ನಮ್ಮ ಇವ್ರು ಇರ್ಬೇಕು, ಕಾಂತುಗೌಡ್ರು ಅದಾರ ನೋಡ್ರಿ, ನಮ್ಮ ಮಂಡಲ ಅಧ್ಯಕ್ಷರು. 30 ಕೋಟಿ ರೂಪಾಯಿದು ಏ ನಾಳೆ ಮಾಡೋಣ ಅಂತ MLA ನಾವು ಮಾಡ್ಲಕ್ಕ ಹೋದ್ರೆ ನಡು ಒಂದು ಅಡ್ಗಾಲ ಸೇರಿಸ್ಬಿಟ್ರು. ಪ್ರೋಟೋಕಾಲ್ ಪ್ರಕಾರ ಮಾಡ್ತೇವೆ ನಾವು ಅಂದರು. ಅಲ್ಲ ಮರ, ಮೊದಲೇ ಹೇಳ್ಬೋದು ನೋಡಿ MLA, ನೀನು ಅದೇ ಕಾಂಗ್ರೆಸ್ದವ, ಮೊದಲೇ ಹೇಳ್ಬೋದು ಪ್ರೋಟೋಕಾಲ್ ಅಂದ್ರೆ ಬಿಟ್ಟೇ ಬಿಡ್ತಿದ್ದ ಅಂತ ಹೇಳ್ದೆ. ಕಡೆಗೆ ಅದು ಮಾಡಿಸ್ಕೊಡ್ಲಿಲ್ಲ. ಆಯ್ತು ಕೊಂಡಾಕ್ತಾರೆ, ನಿಮ್ಮ ಕೈ ಮುಗಿತೀನಿ, ಅದು ನೀವೇ ಮಾಡ್ಕೊರಪ್ಪ, ಅದೊಂದು 30 ಕೋಟಿ ರೂಪಾಯಿ ನಾ ಬರೋದಿಲ್ಲ ಅಂತ ಹೇಳಿ. ಈಗ ಏನಾಗ್ಯದ ಅಂದ್ರೆ ಈ ಕುಡಿಯುವ ನೀರ ಯೋಜನೆಯಲ್ಲಿ ಹಿಂದಿಲ್ ನೋಡಿ, ಈಗ ಅಗರ್ಖೇಡ ಊರದ ಕಡಿ ದಂಡಿ ಮೇಲೆ ಅದ, ಅಗರ್ಖೇಡದವ್ರಿಗೆ ನೀರಿಲ್ಲ ಅಲ್ಲಿ, ಭೀಮಾ ನದಿ ನೀರು. ಅದನ್ನೇ ಕೃಷ್ಣಾ ನದಿ ನೀರೇ ಅವರು ಕುಡಿಬೇಕು. ಈಗ ಹ್ಯಾಂಗೆ ಮಾಡಿಟ್ಟಾರ ಸರ್ಕಾರದವ್ರು ಎಲ್ಲಾನು. ಒಟ್ಟು ಭೀಮಾ ನದಿ ದಂಡಿ ಮೇಲೆ ಇದ್ದವ್ರಿಗೆ ಕೃಷ್ಣಾ ನದಿ ನೀರ ಕುಡಿಸ್ತಕ್ಕಂಥ ವ್ಯವಸ್ಥೆ ಸರ್ಕಾರ ಮಾಡ್ಯಾದ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳಿ ದಯವಿಟ್ಟು ಕ್ಷಮೆ ಮಾಡಿ. ನಾನು ಇವತ್ತು ಯಾವತ್ತೂ ಕೂಡ ಇಷ್ಟೊಂದು ಮಾತಾಡಲಿಲ್ಲ. ಇದು ಕೆಲಸಕ್ಕೆ ಬೇಕೋ ಬೇಡೋ ನನಗೆ ಗೊತ್ತಿಲ್ಲ. ನನ್ನ ಜೀವನದ ಅನುಭವ ನಿಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನ ಮಾಡೀನಿ ಅಂತಕ್ಕಂಥ ಮಾತನ್ನು ಹೇಳಿ, ನನ್ನ ಇಂಡಿ ತಾಲೂಕಿನ ಜನರ ಆಶೀರ್ವಾದದಿಂದ ನನ್ನ ರಾಜಕಾರಣ ಇಲ್ಲಿಗೆ ಮುಗಿಯೋದಿಲ್ಲ. ನನ್ನ ಜೀವನದಲ್ಲಿ ಏನೋ ಒಂದು ಆಶಾ ಏನೋ ಇರ್ತದೆ ಮನುಷ್ಯನಿಗೆ. ಎಂಟು ಗುರುಗಳದಾರೆ, ಮುಂದೊಂದು ಗುರಿ ಇಟ್ಟಿನಪ್ಪ ಮಗ, ನಾ ಪ್ರಧಾನಮಂತ್ರಿ ಆಗ್ಬೇಕಂತ ಮಾಡೀನಿ ಮಗ, ಆಲಿ ಬಿಡ್ಲಿ, ಗುರಿ ಇಡ್ಲಾಕ ನಮ್ಮ ಅಪ್ಪನ ಗಂಟೆ ಏನು ಹೋಗ್ಯಾರ, ಹೌದಿಲ್ರಿ? ಅದಕ್ಕೆ ಜೀವನದೊಳಗೆ ಏನಾದರೂ ಒಂದು ಸಾಧನೆ ಎಲ್ಲನೂ ಮಾಡಿದ್ರು ಕೂಡ ಇನ್ನೂ ನನಗೇನು ಇಲ್ಲ, ಏನೂ ಮಾಡಿಲ್ಲ ಅಂತ ಅನಿಸ್ತದೆ. ಏನೇನು ಮಾಡ್ಬೇಕಂತಂದ್ರೆ ಒಂದಿನ.
Nimbenadu ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.